ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಬನ್ನಿ, ಎಲ್ಲ ಗುಂಪಾಗಿ ಬನ್ನಿ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
Welcome.
Copy ಮತ್ತು ಪುಸ್ತಕವೆಲ್ಲ
ಶಾಲೆ ಕೊಡುವುದು, ಶಾಲೆ ಕೊಡುವುದು,
ಸಮವಸ್ತ್ರ ಕೂಡ ನಿಮ್ಮ.
ಶಾಲೆ ಕೊಡುವುದು, ಶಾಲೆ ಕೊಡುವುದು.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ,
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ.
ಪ್ರಾರಂಭೋತ್ಸವ ಎಲ್ಲರಿಗೂ ಸ್ವಾಗತ. ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಅಶೋಕ್ ರಾವ್ ಅವರು ವೇದಿಕೆಯನ್ನು ಅಲಂಕರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಗಿರಿಜಾಶಂಕರ್ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿಯಾಗಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾಗಿರುವಂತಹ ಶ್ರೀಮತಿ ಪೂರ್ಣಿಮಾ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಕಾರ್ಯಕ್ರಮದ ಪ್ರಾರಂಭ ಪ್ರಾರ್ಥನೆಯೊಂದಿಗೆ ಸನ್ನಿಧಿ ಮತ್ತು ಶ್ರೀನಿಧಿ ಬಳಗದವರಿಂದ.
ಸುಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀ.
ಒಂದು ಬುನಾದಿಯಾಗಿದೆ. ಜೊತೆಗೆ ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಇರುವಂಥದ್ದೇ ಇಂದಿನ ಶಿಕ್ಷಣ ಅಂತ ಹೇಳ್ಕೊಂಡು ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಘೋಷವಾಕ್ಯವಾಗಿದೆ. ಈ ಒಂದು ಪ್ರಾರಂಭೋತ್ಸವವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಗಿರಿಜಾ ಶಂಕರ್ ಅವರು ಮಾತಾಡಬೇಕಂತ ಕೇಳ್ಕೊಳ್ತೇನೆ.
ಆಟ ಕೂಡ ಮಕ್ಕಳೇ ನಿಮಗೆ ಇದೆ.
ಎಲ್ಲರಿಗೂ ಶುಭ ಮಧ್ಯಾಹ್ನವನ್ನ ಹೇಳಬೇಕಾಗಿದೆ. ಬೆಳಿಗ್ಗೆ ಮಾಡಬೇಕಿತ್ತು. ತಯಾರಿಗಳು ನಿನ್ನೆಯ ಅಸ್ತವ್ಯಸ್ತ ಮಳೆಯ ಕಾರಣದಿಂದಾಗಿ ಎಲ್ಲ ವ್ಯವಸ್ಥೆಗಳು ಅಸ್ತವ್ಯಸ್ತ ಆಗಿದೆ. ಏನೇ ಆಗಲಿ, ಇವತ್ತು ನಮ್ಮ ಈ ಶಾಲಾ ಪ್ರಾರಂಭೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಾರಂಭೋತ್ಸವನ ನಾವಿವಾಗ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಮಾರಂಭ ಸರ್ಕಾರ ನಮಗೆ ಏನು ಸುತ್ತೋಲೆಯನ್ನು ಹೊರಡಿಸಿದೆ, ಅದರ ಪ್ರಕಾರವಾಗಿ ಮಕ್ಕಳನ್ನು ಇವತ್ತು ಪ್ರಾರಂಭದ ದಿನ ಖುಷಿ ಖುಷಿಯಾಗಿ ನಾವು ಅವರನ್ನು ಸ್ವಾಗತಿಸಬೇಕು. ಹಾಗೆ ಶಾಲೆಯ ಪರವಾಗಿ ಹಾರ್ದಿಕವಾದಂಥ ಸ್ವಾಗತವನ್ನು ಜೋರಾದ ಚಪ್ಪಾಳೆಯ ಜೊತೆಗೆ ಅವರನ್ನು ಅಭಿನಂದಿಸಿಕೊಂಡು ಶಾಲೆಯ ಮೇಲಿನ ಅಭಿಮಾನದಿಂದ ಈ ಶಾಲೆಯಲ್ಲಿ ನಮ್ಮ ಮಕ್ಕಳು ಕಲಿತಾರೆ, ಈ ಮಕ್ಕಳ ಮುಂದಿನ ಭವಿಷ್ಯ ಉಜ್ವಲ ಆಗುತ್ತೆ ಎನ್ನುವಂತಹ ಒಂದು ಆತ್ಮಸ್ಥೈರ್ಯವನ್ನು ಕೊಟ್ಟು ಇಟ್ಟುಕೊಂಡು ನಮಗೆ ಇವತ್ತು ಕೊಟ್ಟಿದ್ದಾರೆ. ಅಂತ ಪೋಷಕರಿಗೂ ಕೂಡ ನಾವು ಅಭಾರಿಯಾಗಿದ್ದೇವೆ. ನಿಮಗೆ ದೇವರು ಆಯುರಾರೋಗ್ಯ, ಐಶ್ವರ್ಯ, ಹಾಗೆ ಆ ಮಗು ಈ ಮುಂದಿನ ಸಮಾಜದಲ್ಲಿ ಉನ್ನತವಾದಂಥ ಹುದ್ದೆಯನ್ನ ಹೊತ್ತುಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಮೂಡಿ ಬರಲಿ ಅಂತ ಹೇಳಿ ಕೂಡ ನಾವು ಶಾಲೆಯ ಪರವಾಗಿ ನಾವು ಹೇಳ್ಕೊಳ್ತಾ ಇದ್ದೇವೆ.
ಟನ್ ಟನ್ ಟನ್
ಹಾಗೆಯೇ ಹೋಗಿ ಬಾ, ಹಾಗೆ ಬಂದಂತ ಎಲ್ಲ ಮಕ್ಕಳಿಗೂ ಕೂಡ ಶಾಲೆಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನ ಬಯಸ್ಕೊಳ್ತಾ ಇದ್ದೇನೆ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಮಕ್ಕಳೇ, ಇವತ್ತು ಶುಭಾರಂಭ, ನೀವೆಲ್ಲರೂ ಬಂದಿದ್ದೀರಿ.
ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಈ ಶುಭಾರಂಭವನ್ನ ನಾಳೆ ಮಾಡ್ತೇನೆ, ನಾಳೆ ನೋಡ್ತೇನೆ ಅನ್ನುವರಿಗೆ ಯಾರಿಗೂ ಇಲ್ಲ. ನಿಮ್ ಮಾತ್ರ ಆ ಹಾಗೆ, ಹೌದಾ?
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಹೌದಾ ಅಲ್ವಾ? ಅದಕ್ಕಾಗಿ ಶಾಲೆ ಯಾವಾಗ ಪ್ರಾರಂಭ ಆಗ್ತದೋ ಆ ದಿವಸ ಬಂದ್ರೆ ಬಹಳ ಉತ್ತಮ. ನಮ್ಮ ಬಾಲ್ಯವನ್ನ, ಬಾಲ್ಯವನ್ನ, ಬಾಲ್ಯವನ್ನ ಬಾಲ್ಯದ ರೀತಿಯಲ್ಲಿ ನಾವು ಕಳೆಯಬೇಕು.
ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಏನು ಬಜಾರಟ್ಟೆ ಏನಾದ್ರೂ ಸುಮಾರು ಹೋಗುದು, ಹೋಗಿ ಆಡು ಆಡ್ಕೊಂಡಿರೋ, ಕಾಲೇಜ್ ಹೋಗ್ತೇನೆ, ಹೊಟ್ಟೋಗ್ತೇನೆ, ಹೋಗಿ ಆಡು, ಇಲ್ಲ ಟಿವಿ ಇದೆ ಅಲ್ಲ ಕೂತ್ಕೊಳ್ಳು, ಏನಿಲ್ಲ ಒಳ್ಳೆ ಫಂಕ್ಷನ್ ಇದೆ ಹೋಗುವ ಅನ್ನುವಂಥದ್ದೆಲ್ಲ ಬಾಕಿ. ಆದ್ರೆ ಇಲ್ಲ, ನಾನು ಈ ಶಾಲೆ ಹೋಗ್ಲೇಬೇಕು ಅಂತ ಹೇಳಿ ಬಂದವರು ಯಾರೆಲ್ಲ ಇದ್ದೀರೋ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ.
ವರ್ಷದ ಪ್ರಥಮ ಪುಸ್ತಕ ಹಂಚಿಕೆ ಶ್ರೀ ಅಶೋಕ್ ರಾವ್ ಸರ್ ಅವರಿಂದ.
ಕಾಪಿ ಮತ್ತು ಪುಸ್ತಕವೆಲ್ಲ
ಚಪ್ಪಾಳೆ ಕೊಡಿ ಮಕ್ಕಳೇ. ನಿಮ್ಮ ಭವಿಷ್ಯ ಉಜ್ವಲವಾಗಲಿ, ನಿಮ್ಮ ಶಿಕ್ಷಣ ಯಶಸ್ವಿಯಾಗಿ
ಶಾಲೆ ಕೊಡುವುದು, ಶಾಲೆ ಕೊಡುವುದು,
ಸಮವಸ್ತ್ರ ಕೂಡ ನಿಮ್ಮ.
ಮುಂದುವರಿಯಲಿ ಅಂತ ಹಾರೈಸ್ತಾ ಇದ್ದಾರೆ.
ಶಾಲೆ ಕೊಡುವುದು, ಶಾಲೆ ಕೊಡುವುದು.
ಚಪ್ಪಾಳೆ. ಬಿ ಎಸ್ ಸಿ ಉಪಾಧ್ಯಕ್ಷರಾಗಿರುವಂತಹ ಶ್ರೀಮತಿ ಪೂರ್ಣಿಮಾ ಅವರು ಮಕ್ಕಳಿಗೆ ಚಪ್ಪಾಳೆ ಹಾರೈಸುತ್ತಿದ್ದಾರೆ.
ಶಾಲೆಯು ಮನೆಯಿಂದ ದೂರವಿಲ್ಲ,
ಚಪ್ಪಾಳೆ.
ಕಡಿಮೆ ಆಯ್ತು ಅಂತರ,
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿದೀಪ.
ನಿಜ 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 ಇದುವೇ ನೀತಿಯು, ಶಿಕ್ಷಕರು ಮಕ್ಕಳಿಗೆ ಶಿಕ್ಷೆಯ ನೀಡೋದಿಲ್ಲ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಲೈಬ್ರರಿಲಿ ಓದೋದಿದ್ದರೆ.
ಶಾಲೆ ಕೊಡುವುದು, ಶಾಲೆ ಕೊಡುವುದು.